ನಮಸ್ಕಾರ ಸ್ನೇಹಿತರೆ, ಇವತ್ತಿನಿಂದ ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ಗಳೆಲ್ಲ ಎ ಪಿ ಎಲ್ ಕಾರ್ಡ್ ಆಯ್ತವೆ. ಈ ಮಾನದಂಡಗಳನ್ನು ಅನ್ವಯಿಸಿದ್ರೆ ನಿಮ್ಮದು B P L card A P L ಆಗುತ್ತೆ. ಯಾವ್ಯಾವುದು ಅಂತಂದರೆ, ನಿಮ್ಮ ಹತ್ರ ನಾಲ್ಕು ಚಕ್ರ ವಾಹನ ಇದ್ದರೆ ಮತ್ತು ಮೂರು ಎಕರೆ ಜಮೀನಿಗಿಂತ ಜಾಸ್ತಿ ಇದ್ದರೆ, ನೀವೇನಾರ I T return file ಮಾಡಿದ್ರು ನಿಮ್ಮ ಕಾರ್ಡು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಆಗುತ್ತೆ. ಮತ್ತು ಯಾರ್ಯಾರು ಪಾನ್ ಕಾರ್ಡು ಗಾರ್ಮೆಂಟ್ಸ್ಗೆ ಹೋಗ್ತಾ ಇರೋರು ಪಾನ್ ಕಾರ್ಡ್ ಮಾಡಿಸಿರ್ತೀರೋ ಅವರು I T return file ಥರನೇ ಕೌಂಟಿಂಗ್ ಬರುತ್ತೆ. ಏನಪ್ಪ ಅಂತಂದರೆ, ನೀವು ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ಅಂದ್ಬಿಟ್ಟು ಸಾವಿರ ರೂಪಾಯಿ ನೀವು ಅಮೌಂಟ್ ಕಟ್ಟಿರ್ತೀರ ದಂಡವ. ಅದೇ I T return file ಮಾಡಿದ ಥರ ಕೌಂಟಿಂಗ್ ಬರ್ತಾ ಇರೋದ್ರಿಂದ ಅವ್ರದ್ದು B P L card A P L ಕಾರ್ಡಾಗಿ ಮಾಡ್ತಾ ಇದ್ದಾರೆ. ಯಾರ್ಯಾರು ನೀವು ದಂಡ ಕಟ್ಟಿದಿರೋ, ಯಾರ್ಯಾರು ದಂಡ ಕಟ್ಟಿದಿರೋ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋಕ್ಕೋಸ್ಕರ ಸಾವಿರ ಸಾವಿರ ರೂಪಾಯಿ, ಅವ್ರದ್ದೆಲ್ಲ ಎ ಪಿ ಎಲ್ ಕಾರ್ಡ್ ಹೋಗುತ್ತೆ. ಅಂಥವ್ರು ಹೋಗಿ ಆನ್ಲೈನಲ್ಲಿ ನಿಮ್ಮ ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಮದು I T return file ಥರನೇ ಬಂದು ಕೌಂಟಿಂಗ್ ಆದರೆ ನಿಮ್ಮ ಕಾರ್ಡ್ಗಳೆಲ್ಲ ಎ ಪಿ ಎಲ್ ಎಲ್ಲ ಬಿ ಪಿ ಎಲ್ ಆಗುತ್ತೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರು ದಂಡ ಕಟ್ಟಿರ್ತಾರೆ, ಅದು I T return ಥರನೇ ಆಗಿರುತ್ತೆ. ಮತ್ತು ನಗರದವ್ರಿಗೆ ಗೋರ್ಮೆಂಟ್ ಹ್ಯಾಂಡ್ ಓವರಲ್ಲಿ ಇರೋ ಯಾವ್ಯಾವ ಸಂಸ್ಥೆಗಳಲ್ಲಿ ನೀವು ಕೆಲಸ ಮಾಡ್ತಾಯಿದ್ದೀರೋ ಅವ್ರದ್ದು B P L A P L card ಆಗಿ ಮಾಡ್ತಾರೆ. ಇಲ್ಲಾಂದರೆ ಕಾರ್ಡು ವಾಪಸ್ಸು ಡಿಲೀಟ್ ಮಾಡ್ತವ್ರೆ. ಪ್ರತಿಯೊಬ್ಬರೂ ನೀವು ಆನ್ಲೈನಲ್ಲಿ ಹೋಗಿ ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಬಹಳ ಮುಖ್ಯವಾದದ್ದು ಅಂದರೆ, ಪ್ರತಿಯೊಂದು ಗಾರ್ಮೆಂಟ್ಸ್ಗೆ ಹೋಗೋರು ಪಾನ್ ಕಾರ್ಡು ಇಟ್ಕೊಂಡವ್ರೆ, ಅವರು ಮಾಮೂಲಿ ಸಾವಿರ ರೂಪಾಯಿ ದಂಡ ಕಟ್ಟು ಆಧಾರ್ ಕಾರ್ಡ್ ಲಿಂಕ್ ಮಾಡಿರ್ತಾರೆ. ಅಂಥ ಕಾರ್ಡ್ಗಳು ಡಿಲೀಟ್ ಆಗಿವೆ ಸುಮಾರು. ಅಂಥವ್ರು ಇದ್ದರೆ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಬೇಗ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.